Sarvaloka Seva Foundation ಇಲ್ಲಿಯವರೆಗೂ ಸುಮಾರು ಸಾವಿರಾರು ಜನರಿಗೆ ವೀಲ್ಚೇರ್ ಅವಶ್ಯಕತೆ ಇದ್ದವರಿಗೆ ನೀಡಲಾಗಿದೆ ಎಂದು ಫೌಂಡೇಶನ್ ಸಂಸ್ಥಾಪಕ ವೀರೇಶ್ ಬಸಯ್ಯ ಹಿರೇಮಠ ಹೇಳಿದ್ರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಕೇವಲ ಬೆಳಗಾವಿ ಜನರಿಗೆ ಮಾತ್ರವಲ್ಲದೆ ಸಾಂಗ್ಲಿ, ಕೊಲ್ಲಾಪುರದ ಜನರಿಗೂ ನಮ್ಮ ಫೌಂಡೇಶನ್ನಿಂದ ವೀಲ್ಚೇರ್ ನೀಡಲಾಗಿದೆ ಎಂದರು.
ಅಣ್ಣ, ಇವತ್ತಿನ ತನಕ ಸಾವಿರಾರು ಪೇಷಂಟ್ಗೆ ನಾವು ರೋಗಿಗಳಿಗೆ ಏನು ಮಾಡ್ತಾ ಇದೀವಿ ಅಂತಂದ್ರೆ ಬೆಡ್ಡು, ವೀಲ್ ಚೇರು, ವಾಕರು ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಕೋವಿಡ್ ಸಂದರ್ಭದಲ್ಲಿ ಎಲ್ಲರಿಗೂ ಬೆಡ್ಗಳ ಅವಶ್ಯಕತೆ ಇತ್ತು. ಎಲ್ಲರಿಗೂ ಹಾಸ್ಪಿಟಲ್ ಬೆಡ್ ಸಿಗ್ತಾ ಇರಲಿಲ್ಲ. ಅದಕ್ಕಾಗಿ ಆ ಉದ್ದೇಶವನ್ನು ಇಟ್ಕೊಂಡು ಅವತ್ತಿನ ಅವಶ್ಯಕತೆ ನೋಡ್ಕೊಂಡು ನಾವು ಪ್ರಾರಂಭ ಮಾಡೀವಿ. ಇವತ್ತಿನ ತನಕ 2019ರಿಂದ ಪ್ರಾರಂಭ ಮಾಡಿದ್ದು, ಇವತ್ತಿನ ತನಕ ಸಾವಿರಾರು ಪೇಷಂಟ್ಗೆ ಬೆಡ್ ಕೊಡ್ತಾ ಇದ್ದೀವಿ, ವೀಲ್ ಚೇರ್ ಕೊಡ್ತಾ ಇದ್ದೀವಿ. ಈ ಕಡೆ ಆಮೇಲೆ ದೋಡಾಮಾರ್ಗ ತನಕನೂ ಕೊಟ್ಟು ಕಳ್ಸೇನ್ರಿ. ಆಮೇಲೆ ಈ ಕಡೆ ಸಿರಸಂಗಿ, ಸೌಂದತ್ತಿ ಎಲ್ಲಮ್ಮ ಸಿರಸಂಗಿ ಕ್ಷೇತ್ರದಲ್ಲಿರುವಂಥ ಪೇಷಂಟ್ಗಳ ತನಕನೂ ಬೆಡ್ ಕೊಟ್ಟು ಕಳ್ಸೇನ್ರಿ. ಸೊಗಲಕ್ಕೆ ಕಳ್ಸಿಕೊಟ್ಟೇನ್ರಿ. ಆಮೇಲೆ ಮೊನ್ನೆ ಒಂದು ಪೇಷಂಟಿಗೆ ಕೊಲ್ಲಾಪುರಕ್ಕೆ ಬೇಕಾಗಿತ್ತು ರೀ, ಕೊಲ್ಲಾಪುರಕ್ಕೂ ಇಲ್ಲಿಂದ ಕಳ್ಸಿಕೊಟ್ಟೇನ್ರಿ. ಮಾಡ್ತಾ ಇದ್ದೀವಿ.
ಅಂದ್ರೆ ಈಗ ನೀವು ಹೆಂಗ್ ಸಂಪರ್ಕ ಮಾಡ್ಬೇಕು ಅವ್ರಿಗೆ?
ಸಂಪರ್ಕ ಮಾಡ್ಬೇಕಂದ್ರೆ ಸರ್ವಲೋಕ ಫೌಂಡೇಶನ್ ಅದ ಒಂದು ಅಡಿಯಲ್ಲೇನೆ ಇನ್ನೊಂದು ವಿಭಾಗವನ್ನು ಪ್ರಾರಂಭ ಮಾಡಿದೀವಿ ರೀ. ಮಾನವ ಕಿ ಸೇವಾ ಹಿ ಮಹಾದೇವ್ ಕಿ ಸೇವಾ ಅಂತೇಳಿ, ಜನಸೇವೆ ಜನಾರ್ದನನ ಸೇವೆ, ನರನ ಸೇವೆ ಹರಣ ಸೇವೆ ಅಂತೇಳಿ ಆ ಒಂದು ಸಂಕಲ್ಪದ ಅಡಿಯಲ್ಲಿ ನಾವು ಪುಣ್ಯ ಗಳಿಸ್ಬೇಕು, ಜನಸೇವೆಯನ್ನು ಮಾಡಬೇಕು, ಜನಸೇವೆ ಮಾಡೋದ್ರಿಂದ ಆ ದೇವರನ್ನ ಕಾಣ್ಬೇಕನ್ನೋ ಉದ್ದೇಶದಿಂದ ಪ್ರಾರಂಭ ಮಾಡೀವ್ರಿ. ಅದಕ್ಕೊಂದು ಕಾಂಟ್ಯಾಕ್ಟ್ ಸಂಪರ್ಕಕ್ಕೆ ಒಂದು ನಂಬರ್ ಕೊಟ್ಟೇವ್ರಿ. ನಂದೊಂದು 9481404055, 9481404055 ಅಂತ ಏಕಸ್ ನಂಬರ್ ಕೊಡ್ತಾ ಇದ್ದೀನಿ ರೀ. ಆಮೇಲೆ ಎಲ್ಲ ಆಸ್ಪತ್ರೆಯಲ್ಲೂ ಕೂಡ ಹೋಗಿ ಒಂದು ಭಿತ್ತಿ ಚಿತ್ರವನ್ನು ಅಂಟಿಸಿ ಬಂದೀನಿ. ಅಂಟಿಸಿ ಬಂದೀನಿ ಅಂದ್ರೆ ಅಲ್ಲಿ ನಮ್ಮ ಕಡೆ ಏನೇನು ಸಿಗ್ತೈತ್ರಿ, ಆಕ್ಸಿಜನ್, ಕಾಟು, ವೀಲ್ ಚೇರು, ವಾಕರು, ಆಮೇಲೆ ಕ್ರಚೀಸು, ಆಮೇಲೆ ಆಂಬ್ಯುಲೆನ್ಸು, ಇದು ಏನೇನು ಬೇಕಾಗೈತೆ ಪೇಷಂಟ್ ಒಂದು ಸಂಪೂರ್ಣವಾಗಿ ಆರೋಗ್ಯಯುತವಾಗಿ ನಡೆಯಲ್ಲ ಅಥವಾ ಅವರ ಸಂಸಾರ ಜೊತೆ ಅವನ ನಿಲ್ಲಕ್ಕಾಗ್ಲಿ ಅವನ ಸಂಪೂರ್ಣವಾಗಿ ತಯಾರಾಗಾಕ್ರಿ. ಒಂದೇ ಶಬ್ದದಲ್ಲಿ ಹೇಳ್ಬೇಕಂದ್ರೆ ಸಂಪೂರ್ಣವಾಗಿ ತಯಾರಾಗಾಕ್ರಿ. ಅವ್ನಿಗೆ ಏನೇನು ಬೇಕೋ ಅದನ್ನೆಲ್ಲ ಉಪಕರಣಗಳು ನಮ್ಮ ಕಡೆ ಲಭ್ಯವೇ ರೀ.
ಕೊರೋನಾ ಸಂದರ್ಭದಲ್ಲಿ ಸಾಕಷ್ಟು ಜನರು ಆಸ್ಪತ್ರೆಯಲ್ಲಿ ಬೆಡ್ ಸಮಸ್ಯೆ ಎದುರಿಸಿದ್ರು. ಅಂದಿನಿಂದಲೂ ಜನರ ಸೇವೆ ಮಾಡುತ್ತಾ ಬಂದಿದ್ದೇನೆ. ಯಾರಿಗಾದ್ರೂ ವೀಲ್ಚೇರ್ ಅಗತ್ಯ ಇದ್ರೆ ನನಗೆ ಸಂಪರ್ಕ ಮಾಡುವಂತೆ ಮನವಿ ಮಾಡಿದ್ದಾರೆ. ವಿನೋದ್ ಕೋಲ್ಕಾರ್, KMM Kannada news, Belagavi.